ಇರಾನಿನ ಅಧ್ಯಕ್ಷರು ಮತ್ತು ವಿದೇಶ ಸಚಿವರ ಅಂತ್ಯ ಹೇಗಾಯಿತು? ಅಜರ್ಬೈಜಾನಿನ ಗಡಿಯಲ್ಲಿ ಅರಾಸ್ ಹೊಳೆಯ ಅಣೆಕಟ್ಟು ಮತ್ತಿತರ ಯೋಜನೆಗಳನ್ನು ಉದ್ಘಾಟಿಸಿದ ಬಳಿಕ ತಬ್ರೀಸ್ನಲ್ಲಿ ನಡೆಯಬೇಕಾಗಿದ್ದ ಇತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಹೊರಟ ಇರಾನ್ನ ಅಧ್ಯಕ್ಷ ಸೈಯದ್ ಇಬ್ರಾಹಿಂ ರೈಸಿ ಮತ್ತಿತರ ಪ್ರಮುಖರು ಇದ್ದ ಹೆಲಿಕಾಪ್ಟರ್ನಲ್ಲಿ ಸಣ್ಣ ತೊಂದರೆಗಳು ಇವೆ ಎಂದು ಮೊದಲ ಸುದ್ದಿ ಹೊರಬಂದಿತ್ತು.
إصابة شخصية مهمة جدا ومعروفة على صعيد العالم.
ಗಂಟೆಗಟ್ಟಲೆ ಕಾದು ಕೂತದ್ದು ತಡರಾತ್ರಿಯವರೆಗೆ ಕಾಯುವಿಕೆಯ ಕೊನೆಯಲ್ಲಿ ಸೋಮವಾರ ಬೆಳಗ್ಗೆ ಬೃಹತ್ ದುರಂತದ ಸುದ್ದಿ ಹೊರಬಂತು. ಇದೇ ವೇಳೆ 70ಕ್ಕೂ ಹೆಚ್ಚು ರಕ್ಷಣಾ ಕಾರ್ಯಕರ್ತರ ತಂಡಗಳು ಹುಡುಕಾಟ ಮುಂದುವರಿಸುತ್ತಿತ್ತು. ಈ ನಡುವೆ ಟರ್ಕಿಯಿಂದ ಕರೆಯಿಸಿಕೊಂಡ ಆಂಕಿಸಿ ಡ್ರೋನ್ ಮೊದಲ ಸೂಚನೆಯನ್ನು ನೀಡಿದೆ. ಇರಾನಿನ ಅಧಿಕಾರಿಗಳು ಕೆಳಗಿನಿಂದ ಮೇಲೆ ಬರುವ ಉಷ್ಣತೆಯನ್ನು ಗುರುತಿಸಿ ಹೆಲಿಕಾಪ್ಟರ್ ಪತನಗೊಂಡ ಜಾಗದಲ್ಲಿ ಅವಶೇಷಗಳನ್ನು ಡ್ರೋನ್ ಗುರುತಿಸಿದೆ ಎಂದು ತಿಳಿಸಿದರು. ಅಧ್ಯಕ್ಷ ರೈಸಿಯವರ ಹುಟ್ಟಿದ ನಾಡು ಮಶ್ಹದ್ನಲ್ಲಿ ಪ್ರಧಾನ ಆಧ್ಯಾತ್ಮಿಕ ಕೇಂದ್ರವಾದ ಕುಮ್ಮುವಿನಲ್ಲಿ ಸಾವಿರಾರು ಜನರು ಪ್ರಾರ್ಥನೆಯಲ್ಲಿ ತೊಡಗಿದರು. ಕೊನೆಗೆ ಅಧ್ಯಕ್ಷ ರೈಸಿ ಸಂಚರಿಸಿದ ಹೆಲಿಕಾಪ್ಟರ್ ಸಂಪೂರ್ಣ ನಾಶಗೊಂಡಿದೆ. ದುರದೃಷ್ಟವಶಾತ್ ಅದರಲ್ಲಿದ್ದ ಎಲ್ಲರೂ ಕೊಲ್ಲಲ್ಪಟ್ಟಿದ್ದಾರೆ. ಎಲ್ಲ ಮೃತದೇಹಗಳನ್ನು ಪತ್ತೆ ಹಚ್ಚಿದ್ದೇವೆ, ರಕ್ಷಣಾ ಕಾರ್ಯ ಕೊನೆಗೊಳಿಸಿದ್ದೇವೆ ಎಂದು ಇರಾನಿನ ರೆಡ್ ಕ್ರೆಸೆಂಟ್ನ ಪ್ರಕಟಣೆ ಆನಂತರ ಹೊರಬಂತು. ಇರಾನಿನ ಜನರು ಶೋಕ ಸಾಗರದಲ್ಲಿ ಮುಳುಗಿದರು. ಆನಂತರ ಮೃತದೇಹಗಳನ್ನು ತಬ್ರೀಸ್ಗೆ ತರುವ ಕೆಲಸ ಶುರುವಾಯಿತು. ಇರಾನ್ ಸರ್ಕಾರ 5 ದಿವಸಗಳ ಶೋಕಾಚರಣೆಯನ್ನು ಘೋಷಿಸಿತು. ಉಪಾಧ್ಯಕ್ಷ ಮೊಹಮ್ಮದ್ ಮುಖ್ಬರ್ರಿಗೆ ತಾತ್ಕಾಲಿಕ ಅಧ್ಯಕ್ಷರ ಹೊಣೆ ವಹಿಸಲಾಯಿತು. ಅಲಿ ಬಾಕರಿಯವರಿಗೆ ವಿದೇಶ ಸಚಿವ ಸ್ಥಾನ ನೀಡಲಾಯಿತು. ಇರಾನ್ ಸರ್ಕಾರದ ಅತ್ಯಂತ ಪ್ರಮುಖ ಇಬ್ಬರು ಮತ್ತು ಅವರ ಜೊತೆಗಿದ್ದವರು ಒಟ್ಟಿಗೆ ಮೃತಪಟ್ಟ ಸುದ್ದಿಯು ಇರಾನಿನ ಜನರನ್ನು ಕಣ್ಣೀರಿನ ಕಡಲಲ್ಲಿ ತೇಲಾಡಿಸಿತು. ಇರಾನಿನ ಪರಮೋಚ್ಚ ನಾಯಕ ಅಲಿ ಖಾಮ್ನಾಯಿ ಅವರ ಉತ್ತರಾಧಿಕಾರಿಯಾಗುವ ಸಾಧ್ಯತೆ ಇದ್ದ ರೈಸಿ ನಿರ್ಣಯ ತೆಗೆದುಕೊಳ್ಳುತ್ತಿದ್ದ ರೀತಿಯಿಂದ ಇರಾನ್ನಲ್ಲಿ ಹೆಚ್ಚು ಜನಪ್ರಿಯ ಆಗಿದ್ದರು. ಸಮೀಪ ಕಾಲದಲ್ಲಿ ಇರಾನ್ನಿಗೆ ಆಘಾತದ ಮೇಲೆ ಆಘಾತವೇ ಆಗಿದೆ. ಕಮಾಂಡರ್ ಕಾಸಿಂ ಸುಲೈಮಾನಿಯವರನ್ನು ಇರಾಕಿನಲ್ಲಿ, ಮುಹಮ್ಮದ್ ರಿಜಾ ಸಹೋದರನ್ನು ಲೆಬನಾನ್ನಲ್ಲಿ ಇಸ್ರೇಲ್ನ ಮೊಸಾದ್ ಹತ್ಯೆ ಮಾಡಿತ್ತು. ಈ ಘಟನೆಗಳಿಂದ ಚೇತರಿಸಿಕೊಳ್ಳುತ್ತಿದ್ದ ಇರಾನ್ನ ಜನರಿಗೆ ರೈಸಿ ಮತ್ತು ವಿದೇಶ ಸಚಿವ ಅಮೀರ್ ಅಬ್ದುಲ್ಲಾಯಾನ್ ಅವರ ಅಂತ್ಯ ತೀವ್ರ ಆಘಾತವನ್ನು ತಂದೊಡ್ಡಿದೆ. ರೈಸಿ ಸೌದಿ ಅರೇಬಿಯಾದೊಂದಿಗೆ ಸಂಬಂಧ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ವ್ಯಕ್ತಿ. ಸೌದಿ ಮತ್ತು ಇರಾನ್ಗಳ ನಡುವೆ ದಶಕಗಳ ದ್ವೇಷವನ್ನು ಬರೇ ಚರ್ಚೆಯಲ್ಲಿ ಕೊನೆಗೊಳಿಸಿದ್ದು ಅವರ ಸಾಧನೆಯಾಗಿದೆ.
ಆನಂತರ ಇಸ್ರೇಲ್ ಮತ್ತು ಹಮಾಸ್ ಘರ್ಷಣೆಯಲ್ಲಿ ಪ್ಯಾಲೆಸ್ತೀನ್ ಪರ ನಿಲುವು ಕೈಗೊಂಡದ್ದು ಅವರ ಇನ್ನೊಂದು ಸಾಧನೆಯಾಗಿದೆ. ಭಾರತದೊಂದಿಗೂ ಉತ್ತಮ ಸಂಬಂಧವನ್ನು ಕುದುರಿಸಿಕೊಂಡದ್ದು ಅವರ ಮತ್ತೊಂದು ಸಾಧನೆ. ಹಾಗೆ ಹೇಳುವುದಾದರೆ, ಇರಾನಿನ ಆಡಳಿತಗಾರರ ದಾರುಣ ಅಂತ್ಯ ನಡೆಯುವುದು ಇದೇ ಮೊದಲನೇ ಸಲ ಅಲ್ಲ. 1981 ಆಗಸ್ಟ್ 30ಕ್ಕೆ ಇರಾನಿನ ಎರಡನೇ ಅಧ್ಯಕ್ಷ ಮುಹಮ್ಮದ್ ಅಲಿ ರಜಾಯಿ, ಪ್ರಧಾನಿ ಮುಹಮ್ಮದ್ ಜಲಾಲ್ ಬಹೋನ್ರನ್ನು ಬಾಂಬು ಸ್ಫೋಟದಲ್ಲಿ ಕೊಲ್ಲಲಾಗಿತ್ತು. 1979ರ ಇಸ್ಲಾಮಿ ಕ್ರಾಂತಿಯ ನಂತರ ಇರಾನ್ನಲ್ಲಿ ನಡೆದ ಮೊದಲ ದೊಡ್ಡ ಘಟನೆ ಇದು. ಅಮೆರಿಕ ಮತ್ತು ಇಸ್ರೇಲ್ಗಳು ಮಧ್ಯಪ್ರಾಚ್ಯದಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತಿದ್ದ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರಯೀಸಿ ಮತ್ತು ವಿದೇಶ ಸಚಿವ ಅಮೀರ್ ಅಬ್ದುಲ್ಲಾಯಾನ್ರ ವಿರುದ್ಧ ಕತ್ತಿ ಮಸೆಯುತ್ತಿತ್ತು ಎನ್ನುವ ವರದಿಗಳು ಕೂಡ ಇವೆ. ಒಟ್ಟಿನಲ್ಲಿ ಇರಾನ್ನ ಜನತೆ ತಮ್ಮ ಇಬ್ಬರು ಜನಪ್ರಿಯ ನಾಯಕರನ್ನು ಕಳೆದುಕೊಂಡಿದೆ. ಹಲವಾರು ವಿದೇಶಿ ಗಣ್ಯರು ರಯೀಸಿ ಮತ್ತು ಅಮೀರ್ ಅಬ್ದುಲ್ಲಾಯಾನ್ರ ನಿಧನಕ್ಕೆ ಶೋಕವನ್ನು ಸೂಚಿಸಿದ್ದಾರೆ. ವೀಕ್ಷಕರೇ, ಈ ಸುದ್ದಿ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.